ಅಕ್ಟೋಬರ್ ಇಪ್ಪತ್ತೆರಡರಿಂದ ರಾಜ್ಯಾದ್ಯಂತ ನಡೆಯಲಿರುವಂತಹ ಜಾತಿ ಸಮೀಕ್ಷೆ ಹಿನ್ನೆಲೆಯಲ್ಲಿ ಹಲವಾರು ಸಮುದಾಯಗಳ ವತಿಯಿಂದ ತಮ್ಮ ತಮ್ಮ ಸಮುದಾಯದ ಹಿರಿಯ ಮುಖಂಡರು ಹಾಗೂ ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಸಭೆ ಹಾಗೂ ಸಮಾಲೋಚನಾ ಸಭೆಯನ್ನು ನಡೆಸುತ್ತಿರುವ ಬೆನ್ನಲ್ಲೇ ಹೊಸಕೋಟೆ ನಗರದ ಖಾಸಗಿ ಸಭಾಭವನದಲ್ಲಿ ಕಮ್ಮವಾರಿ ಸಂಘದ ವತಿಯಿಂದ ಜಾತಿ ಗಣತಿ ಜಾಗೃತಿ ಹಾಗೂ ಕಮ್ಮ ಏಳಿಗೆ ಬಗ್ಗೆ ಸಮಾಲೋಚನಾ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಹೊಸಕೋಟೆ ಬಿಎಂಆರ್ಡಿಎ ಅಧ್ಯಕ್ಷರಾದ ಎನ್ ಕೇಶವಮೂರ್ತಿರವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಈ ಒಂದು ಸಮಾಲೋಚನಾ ಸಭೆಗೆ ಮಾಜಿ ಸಚಿವರಾದ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಕೆಡಿಬಿ ವಿಶೇಷ ಜಿಲ್ಲಾಧಿಕಾರಿ ರಘುನಂದನ್, ಬೆಂಗಳೂರಿನ ಕಮ್ಮವಾರಿ ಸಂಘದ ಅಧ್ಯಕ್ಷರಾದ ರಾಜಗೋಪಾಲ್ ನಾಯ್ಡು, ಖಜಾಂಚಿ ನೀರಜಾಕ್ಷಲು ನಾಯ್ಡು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂ ರಾಜ್ಕುಮಾರ್, ನಗರಸಭೆ ಸದಸ್ಯರಾದಂತಹ ಸುಗುಣ ಮೋಹನ್ ರವರು, ಜಮುನಾ ಹರೀಶ್ ರವರು ಹಾಗೂ ಉಷಾ ಸುದರ್ಶನ್ ಸೇರಿದಂತೆ ಕಮ್ಮವಾರಿ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಮಾಜಿ ಸಚಿವ ಕಟ್ಟ ಸುಬ್ರಹ್ಮಣ್ಯ ನಾಯ್ಡುರವರು ಮಾತನಾಡಿ, ಇಪ್ಪತ್ತೆರಡರಿಂದ ನಡೆಯಲಿರುವಂತಹ ಸಮೀಕ್ಷೆಯಲ್ಲಿ ಕಮ್ಮ ಸಮುದಾಯದವರು ಪ್ರತಿಯೊಬ್ಬರೂ ಕೂಡ ಜಾತಿ ಹಾಗೂ ಉಪಜಾತಿ ಎರಡನ್ನ ಕಮ್ಮ ಎಂದು ನಮೂದಿಸುವ ಮೂಲಕ ಧರ್ಮವನ್ನು ಹಿಂದೂ ಎಂದು ನಮೂದಿಸಬೇಕು. ಇದರಿಂದ ಸಮುದಾಯದ ಅಭಿವೃದ್ಧಿಗೆ ಸಾಕಷ್ಟು ಶಕ್ತಿ ಬರುತ್ತದೆ. ಮುಂದಿನ ದಿನಗಳಲ್ಲಿ ರಾಜಕೀಯ ಸ್ಥಾನಮಾನಗಳು ಸಹ ಲಭ್ಯವಾಗಿ ಸಮುದಾಯ ಅಭಿವೃದ್ಧಿ ಪಥದತ್ತ ಸಾಗಲು ಪ್ರತಿಯೊಬ್ಬರೂ ಕೂಡ ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ಕಮ್ಮ ಎಂದು ನಮೂದು ಮಾಡಬೇಕು ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ B M R D A ಅಧ್ಯಕ್ಷರಾದಂತಹ ಕೇಶವಮೂರ್ತಿ ಅವರು ಸಹ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ನಾವು ಹಿಂದೆ ಸಮಾವೇಶಗಳನ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಜನಗಣತಿ ಇರಲಿಲ್ಲ. ಈಗ ಸರ್ಕಾರ ಜನಗಣತಿ ಮಾಡಕ್ಕೆ ಹೊರಟಿದ್ದಾರೆ. ಅವರಿಗೆ ಸರಿಯಾದ ಮಾಹಿತಿ ಇಲ್ಲದ ಕಾರಣ ನಮ್ಮ ಜನಾಂಗವನ್ನ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅಂತ ಹೇಳ್ತಾರೆ. ಬೆಂಗಳೂರು ಮಹಾನಗರದಲ್ಲಿ ಒಂದರಲ್ಲೇ ನಮಗೆ ಐದು ಲಕ್ಷಕ್ಕಿಂತಲೂ ಜಾಸ್ತಿ. ಎಲ್ಲರೂ ಬೇರೆ ಕಡೆ ಆಧಾರ್ ಕಾರ್ಡ್ ಇಟ್ಕೊಂಡವ್ರೆ. ಎಲ್ಲಿ ಇಟ್ಕೊಂಡವ್ರೆ? ಗುಡಿಯಾತಮ್ಮ, ಚಿತ್ತೂರು, ಬೇರೆ ಕಡೆ ಅವ್ರ ಆಧಾರ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಅವರಲ್ಲಿ ಮನವಿ ಮಾಡಬೇಕು, ಎಲ್ಲರೂ ಬೆಂಗಳೂರಲ್ಲಿ ನೀವು ಜನಗಣತಿಯಲ್ಲಿ ನಿಮ್ಮ ಹೆಸರನ್ನ ನಮೂದಿಸಬೇಕು ಅಂತ ಪ್ರಪ್ರಥಮವಾಗಿ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಬೇಕು. ರಾಜಗೋಪಾಲ್ ನಾಯ್ಡು ಹೇಳ್ತಾ ಇದ್ರು. ಏನ್ ಹೇಳ್ತಾ ಇದ್ರು? ಒಬ್ಬೊಬ್ಬರು ಮನಸ್ಸು ಮಾಡಿದ್ರೆ ಇಲ್ಲಿಂದ ಗುಲ್ಬರ್ಗಾ ತನಕ, ಗುಲ್ಬರ್ಗಾದಿಂದ ಮೈಸೂರು ತನಕ, ಮೈಸೂರಿಂದ ಕೊಪ್ಪಳ ತನಕ, ಕೋಲಾರ ತನಕ ನಮ್ಮ ಬಂಧು ಬಾಂಧವರು ಇರ್ತಾರೆ, ಅವ್ರಿಗೆಲ್ಲ ನೀವು ತಿಳಿಸ್ಬೇಕು ಅಂತ ಹೇಳಿ.
ನಾನು ಇಲ್ಲಿರುವ ಪ್ರಮುಖರಲ್ಲಿ ವಿನಮ್ರ ಪ್ರಾರ್ಥನೆ ಏನು ಅಂದ್ರೆ, ಕೇವಲ ಇದು ಒಂದು ಸರ್ಕಾರದವರು ಬಂದಾಗ ಕಮ್ಮ ಜಾತಿ ಅಂತ ಬರ್ಸೋದಕ್ಕೋಸ್ಕರ ಕರೆದಿರುವ ಸಭೆ ಅಲ್ಲ, ಅದು ಮಾಡಲೇಬೇಕು. ಆದರೆ ಪ್ರತಿ ಗ್ರಾಮದಲ್ಲಿ, ಪ್ರತಿ ಮುನ್ಸಿಪಾಲಿಟಿಯಲ್ಲಿ, ಒಂದೊಂದು ವಾರ್ಡಲ್ಲಿ ನಮ್ಮವರು ಎಷ್ಟಿದ್ದಾರೆ ಅಂತ ಹೇಳಿ ನಾವು ಪುಸ್ತಕ ತೆಗೆದುಕೊಂಡು ಅದರಲ್ಲಿ ಸಣ್ಣ ಮಗು ಇದ್ರು, ಒಂದು ತಿಂಗಳು ಮಗು ಇದ್ರು ಕೂಡ ಅವರ ಹೆಸರನ್ನ ನಮೂದಿಸಿ ನೀವು ಇಲ್ಲಿ ಭದ್ರವಾಗಿ ಅದನ್ನು ಇಟ್ಕೊಂಡು ಒಂದು ಕಾಪಿಯನ್ನ ಬೆಂಗಳೂರಿಗೆ ಕಳಿಸಿಕೊಡ್ಬೇಕು. ಕೇಶವಮೂರ್ತಿ, ಎಲ್ಲಾ ತಾಲೂಕಿನವರಿಗೆ ಇದೆ. ನೀವು ಎಷ್ಟು ಜನ ಇದ್ದೀರಿ ಸಂಕೋಚ ಪಡಬೇಕಾಗಿಲ್ಲ. ನೀವು ಎಷ್ಟಾದ್ರೂ ಇರಿ, ನೀವೆಲ್ಲವನ್ನ ಪುಸ್ತಕದಲ್ಲಿ ಬರೆದು ನಾವು ಕೊಡ್ಬೇಕು, ನಮ್ಗೆ ಕೊಡ್ಬೇಕು. ಈಗ ತಾನೇ ಆರ್ ವಿ ಹರೀಶ್ ಅವರು ಹೇಳ್ತಾ ಇದ್ರು, ಎಲ್ಲ ಕಡೆ ಕಮ್ಮ ಕ್ರಿಶ್ಚಿಯನ್, ಕಮ್ಮ ರೆಡ್ಡಿ, ಕಮ್ಮ ಲಿಂಗಾಯತ್ ಹಿಂಗ ಬರ್ಸಿದ್ದಾರೆ ಅಂತ ನನಗೆ ತೋರಿಸ್ತಾ ಇದ್ದಾರೆ. ಮತ್ತು ಐನೂರ ಅರವತ್ನಾಲ್ಕು ನಮ್ಮ ಕ್ರಮ ಸಂಖ್ಯೆ ಇದ್ದಿದ್ದು ಈಗ ಸ್ವಲ್ಪ ಬದಲಾವಣೆ ಆಗಿದೆ, ಆರ್ನೂರ ಹದಿನೆಂಟು ಆಗಿದೆ ಅಂತ ಹೇಳಿ. ಆರ್ನೂರ ಹದಿನೆಂಟನೇ ನಂಬರಲ್ಲಿ ಕಮ್ಮ ಅಂತ ಇದೆ. ಅದನ್ನ ನಾವು ಗಮನದಲ್ಲಿಟ್ಕೊಂಡು ನಾವೆಲ್ಲರೂ ಕೂಡ ಕಮ್ಮ ಅಂತ ಬರ್ಸ್ಬೇಕು ಅಂತ ಹೇಳಿ ನಾವು ಮನವಿ ಮಾಡಿಕೊಂತ ಇದ್ದೇವೆ. ಎಲ್ಲ ಮಾಹಿತಿ ಕೂಡ ನಮ್ಮಲ್ಲಿ ಒಂದು ಪುಸ್ತಕದಲ್ಲಿ ಬರೆದು ನಮ್ಮಲ್ಲಿ ಇಟ್ಕೊಳ್ಳೋದು ತುಂಬಾ ಸೂಕ್ತ. ಸೂಕ್ತ ಅಲ್ಲ, ಅದು ಮಾಡಲೇಬೇಕು. ಪ್ರತಿ ಗ್ರಾಮದವರು ಎಲ್ಲವನ್ನೂ ಹೊಸಕೋಟೆ ನಮ್ಮ B M R D A chairman ಕೇಶವಮೂರ್ತಿಗೆ ತಲುಪಿಸಿದ್ರೆ ಭಾರಿ ಒಳ್ಳೆಯದು. ಆ ಕೆಲಸವನ್ನ ತಾವೆಲ್ಲ ಮಾಡಕ್ ಸಿದ್ಧ ಇದ್ದೀರಾ? ಮಾಡ್ತೀರಾ ಇಲ್ವಾ? ಹೆಣ್ಮಕ್ಳಿಗೆ ನಿಮ್ಗೆ ಸಂಬಂಧ ಇಲ್ಲ ಅಂತಿದ್ದೀರಾ? ನೀವೇ ಮುಖ್ಯ, ನಿಮ್ಮಿಂದಲೇ ಎಲ್ಲ ಆಗ್ಬೇಕಾಗಿದ್ದು. ಹೆಣ್ಮಕ್ಳಿಂದಲೇ ಸಮಾಜ ಸುಧಾರಣೆ ಆಗ್ಬೇಕಾಗಿದೆ. ಹೆಣ್ಮಕ್ಳೇ ಮನೆಗೆ ದೀಪ, ನಿಮ್ಮಿಂದಲೇ ನಮ್ಮ ಕಮ್ಯುನಿಟಿ ಮುಂದುವರಿಬೇಕಾಗಿದೆ. ಹಾಗಾಗಿ ಹೆಣ್ಮಕ್ಳು ಎಲ್ಲರೂ ಕೂಡ ಇದರ ಜವಾಬ್ದಾರಿಯನ್ನ ತಗೋಬೇಕಾಗಿದೆ.
ಏನಾಗಿದೆ, ನಾವು ರಾಜ್ಯದಲ್ಲಿ ಸುಮಾರು ಹದಿನೈದು ಲಕ್ಷ ಜನ ಇದ್ದೀವಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದ್ರೆ ನಮಗೆ ತೋರಿಸಿರೋದು ಬರೀ ಒಂದು ಲಕ್ಷ ಹದಿನೇಳು ಸಾವಿರ ಮಾತ್ರ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ಸರಿಯಾದ ಮಾಹಿತಿ ಇಲ್ಲ, ಸರ್ಕಾರಕ್ಕೆ ಮಾಹಿತಿ ಕೊಡೋದೇ ಮುಖ್ಯ ಉದ್ದೇಶ. ಅದರಿಂದ ಈಗ ನಾವು ತಾಲೂಕು ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕಿನಲ್ಲೂ ರಾಜ್ಯದಾದ್ಯಂತ ನಾವು ನಮ್ಮ ಜನಾಂಗ ಕಮ್ಮವಾಡ ಜನಾಂಗ ಇದೆ. ಅದ್ರಲ್ಲಿ ಏನಾಗಿದೆ, ಕಮ್ಮ ನಾಯ್ಡು, ಕಮ್ಮ ಚೌಧರಿ, ರಾವು ಅಂತ ಹೇಳ್ತಾ ಬಂದು ಅದನ್ನು ಉಪಜಾತಿಗೆ ಸೇರಿ ನಮ್ಮ ಜಾತಿ, ನಮ್ಮ ಜನಾಂಗದ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ. ಅದರಿಂದ ಈ ಇವತ್ತಿನ ಸಭೆಯ ಉದ್ದೇಶ ಏನಂದ್ರೆ, ಈ ಭಾಗದಲ್ಲಿ ಅಂದ್ರೆ ಹೊಸಕೋಟೆ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಇದಕ್ಕೆಲ್ಲ ಒಂದು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ಈ ಸಭೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನಾವು ಮತ್ತು ನಮ್ಮ ಯುವಕರು, ನಮ್ಮ ಹಿರಿಯರು ಎಲ್ಲ ಸೇರಿ ಮಾಡಿದ್ವಿ. ಉದ್ದೇಶ ಅಂದ್ರೆ ಮುಖ್ಯವಾಗಿ ಇದು ನಮ್ಮ ನಿಖರವಾದ ಮಾಹಿತಿ ಬೇಕು ನಮ್ಗೆ.
ಈಗ
ನಾವು ಎಷ್ಟಿದೀವಿ ಅನ್ನೋ ನಿಖರವಾದ ಮಾಹಿತಿಗೋಸ್ಕರ ಈ ಸಭೆಯನ್ನು ಮಾಡಿ.
ಈಗ
ಸರ್, ನಾವು ಜಾತಿ ಕಮ್ಮ, ಉಪಜಾತಿನೂ ನಾವು ನಮ್ದು ಉಪಜಾತಿಯಿಂದ ಕಮ್ಮನೇ. ಸರ್ನೇಮ್ ಅಂತ ಇಟ್ಕೊಂಡಾಗ ಅದು ಉಪಜಾತಿ ಅಂತ ಕನ್ವರ್ಟ್ ಮಾಡ್ಕೊಂತಾರೆ. ಅದು ಬೇಡ, ನೀವು ಕಮ್ಮ ಅಂತಾನೆ ಉಪಜಾತಿಯನ್ನು ಬರೆಸಿ ಅನ್ನೋದು ನಾಲೆಡ್ಜ್ ಮಾಡಿದ್ವಿ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ.
ಸಂಖ್ಯೆ.
ಅದರಲ್ಲಿ ಸಾಕಷ್ಟು ಲೋಪದೋಷಗಳು ಕಂಡು ಬಂದಿತ್ತು. ಮತ್ತೆ ಬಹುತೇಕ ಸಮಾಜಗಳಿಗೂ ಕೂಡ ಅಸಮಾಧಾನ ಆಗಿದೆ. ಅದೇ ರೀತಿ ನಮ್ಮ ಸಮಾಜಕ್ಕೂ ಕೂಡ ಅಜಗಜಾಂತರವಾದ ವ್ಯತ್ಯಾಸ ಐದು ಪರ್ಸೆಂಟ್ ಅಷ್ಟು ಕೂಡ ನಮ್ಮನ್ನ ತೋರಿಸುತ್ತೆ. ಇದಕ್ಕೆ ಮತ್ತೆ ಸರ್ಕಾರ ಮರುಚಿಂತನೆ ಮಾಡಿ ಈಗ ಮತ್ತೊಂದು ಅವಕಾಶವನ್ನು ಕೊಟ್ಟಿದೆ. ಈಗ ನಮ್ಮ ನಿಮ್ಮೆಲ್ಲರ ಕರ್ತವ್ಯ, ಯಾಕಂದ್ರೆ ಇತ್ತೀಚಿನ ದಿನಗಳು ಇತ್ತೀಚಿನ ದಿನಗಳೆಲ್ಲ ಅಲ್ಲ, ನಮ್ಮ ದೇಶದಲ್ಲಿ ಜಾತಿ ಅಂತಕ್ಕಂಥದ್ದು ಪ್ರಮುಖ ಪಾತ್ರ ವಹಿಸ್ತದೆ. ಆದ್ರಿಂದ ನಾವು ಎಲ್ಲೆಲ್ಲಿ ಪ್ರಾಬಲ್ಯ ಇದೆ ನಮ್ಮ ಜನಾಂಗದ್ದು, ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀವಿ, ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಬಲಪಡಿಸಿ ಅದನ್ನ ತೋರಿಸ್ತಕ್ಕಂಥದ್ದು ತುಂಬಾ ಮುಖ್ಯ. ಉದಾಹರಣೆಗೆ ಹೊಸಕೋಟೆಯಲ್ಲಿ ಹೊಸಕೋಟೆ ಟೌನು ಮತ್ತೆ ಗ್ರಾಮೀಣ ಪ್ರದೇಶದಲ್ಲೆಲ್ಲ ಸೇರಿದ್ರೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ನಮ್ಮ ಜನಾಂಗದವರು ಇದ್ದಾರೆ. ಎಲ್ಲರೂ ಕೂಡ ಯಾರು ಕೂಡ ತಪ್ಪದೆ ಆ ಒಂದು ಜಾತಿ ಗಣತಿಯಲ್ಲಿ ಅದನ್ನ ಯಾವ ರೀತಿಯಲ್ಲಿ ರಿಜಿಸ್ಟರ್ ಮಾಡಬೇಕು ಅಂತ ನೀವೆಲ್ಲ ಸಮಾಲೋಚನೆ ಮಾಡಿದ್ರೆ ಇದನ್ನು ಕೂಡ. ಆದ್ರೂ ಎಲ್ಲೋ ಒಂದು ಕಡೆ ಅದು ಸಾಕಷ್ಟು ಸರಳವಾಗಿದೆ. ಯಾಕಂದ್ರೆ ಎಲ್ಲಾ ಜಾತಿಯಲ್ಲೂ ಕೂಡ ಉಪಜಾತಿಗಳಿರುತ್ತೆ, ಆದ್ರೆ ನಮ್ಮ ಜಾತಿಯಲ್ಲಿ ಉಪಜಾತಿ ಇಲ್ಲ. ಆದ್ರೆ ಯಾರು ಇದನ್ನ ಡ್ರಾಫ್ಟ್ ಮಾಡ್ತಾರೆ, ಯಾರು ಈ ಕಮಿಷನ್ ಅಲ್ಲಿ ಇದು ಮಾಡ್ತಾರೆ, ಅದಕ್ಕೆ ಯಾವ ವಿಚಾರದಲ್ಲಿ ಅವರು ಕೆಲವೊಂದು ಸಮಯ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಹೊಡಿತಕ್ಕಂಥದ್ದು ಕೂಡ ನೋಡಿ. ಉದಾಹರಣೆಗೆ ಕ್ರಿಶ್ಚಿಯನ್ ಕಮ್ಮ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರ್ಬೋದು, ಅದನ್ನೇ ಪ್ರಮುಖವಾಗಿ ಭಾಗ ಮಾಡ್ತಕ್ಕಂಥದ್ದು. ಮತ್ತೆ ಜಾತಿ ಜಾತಿಗಳಲ್ಲಿ ಕಮ್ಮಿ ಜನಸಂಖ್ಯೆಯನ್ನು ತೋರಿಸಿ ಯಾವುದೋ ಕೆಲವು ಜಾತಿಗಳನ್ನ ಪ್ರಾಬಲ್ಯಗೊಳಿಸೋದ್ರಿಂದಾಗಿ ಆ ಜಾತಿ ಜನಾಂಗವನ್ನ ಹೆಚ್ಚಿಗೆ ತೋರಿಸ್ತಕ್ಕಂಥದ್ದು ಆಗುತ್ತೆ. ಅದರಿಂದ ನಾವು ಬಹಳ ಎಚ್ಚರ ವಹಿಸಿ ಇಂಥ ಸಂದರ್ಭಗಳಲ್ಲಿ ನಮ್ಮ ಜನಾಂಗದ ಏನು ಸಂಖ್ಯೆ ಇದೆ ಅದು ನಿರ್ದಿಷ್ಟವಾಗಿ ಆಗ್ತಕ್ಕಂಥದ್ದಾದ್ರೆ ನಮಗೆ ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಇನ್ನೂ ಹೆಚ್ಚು ಬಲ ಸಿಗುತ್ತೆ.